ಇವತ್ತು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಬುಧವಾರ. ಇವತ್ತಿನ ದಿನ ಹನ್ನೆರಡು ರಾಶಿಯವರೆಗೂ ಕೂಡ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಕೆಲವು ಮಾನಸಿಕ ಒತ್ತಡಗಳ ಹೊರತಾಗಿಯೂ ಆರೋಗ್ಯ ಇವತ್ತು ಚೆನ್ನಾಗಿರುತ್ತೆ. ಆರ್ಥಿಕ ಜೀವನದಲ್ಲಿ ಇವತ್ತು ಸಂತೋಷ ಉಳಿದಿರುತ್ತೆ. ಇದರೊಂದಿಗೆ ನೀವು ಇವತ್ತು ಸಾಲಗಳಿಂದ ಮುಕ್ತರಾಗ್ತೀರಿ. ಸಂಬಂಧಿಗಳಿದ್ದಲ್ಲಿ ಸಣ್ಣ ಪ್ರಯಾಣ ನಿಮ್ಮ ದೈನಂದಿನ ಒತ್ತಡದ ಜೀವನದಿಂದ ನಿಮಗೆ ಸ್ವಲ್ಪ ಸುಖ ಮತ್ತು ವಿಶ್ರಾಂತಿಯನ್ನು ಕೊಡುತ್ತೆ. ಇವತ್ತು ನಿಮ್ಮ ಮನಸ್ಸಿನಲ್ಲಿ ಉದ್ಭವವಾಗುವ ಹೊಸ ಹಣಗಳಿಕೆಯ ವಿಚಾರ, ಇದನ್ನ ಲಾಭ ನೀವು ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಜೀವನ ಸಂಗಾತಿ ಹಿಂದೆಂದೂ ಈ ಇಂದಿಗಿಂತ ಹೆಚ್ಚು ಅದ್ಭುತವಾಗಿರಲಿಲ್ಲ, ಇವತ್ತು ಅದ್ಭುತವಾಗಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತು ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಸೃಜನಶೀಲ ಕೆಲಸ ನಿಮ್ಮನ್ನ ಇವತ್ತು ಶಾಂತವಾಗಿರಿಸುತ್ತೆ. ಇವತ್ತು ನಿಮಗೆ ನಿಮ್ಮ ಸಹೋದರ ಅಥವಾ ಸಹೋದರಿಯ ಸಹಾಯದಿಂದ ಹಣದ ಲಾಭವಾಗುವ ಸಾಧ್ಯತೆ ಇದೆ. ನೀವು ಇವತ್ತು ಚೈತನ್ಯವನ್ನು ಹೊಂದಿರ್ತೀರಿ. ಇದು ಒಂದು ಅನುಕೂಲಕರವಾದ ದಿನ ನಿಮಗೆ ಇವತ್ತು ವೃಷಭ ರಾಶಿಯವರಿಗೆ. ಕೆಲಸದಲ್ಲಿ ಇದನ್ನು ಸೂಕ್ತವಾಗಿ ನೀವು ಬಳಸಿಕೊಳ್ಬೇಕು. ಶಾಪಿಂಗ್ ಮತ್ತು ಇತರ ಚಟುವಟಿಕೆಗಳು ನಿಮ್ಮನ್ನ ದಿನವಿಡೀ ಬಿಡುವಿಲ್ಲದಂತೆ ಮಾಡುತ್ತೆ. ಫುಲ್ ಬ್ಯುಸಿ ಆಗಿರ್ತೀರಿ. ನಿಮ್ಮ ಸಂಗಾತಿ ಇವತ್ತು ನಿಮ್ಮ ಅಗತ್ಯತೆಗಳನ್ನು ಅಂತಿಮವಾಗಿ ಪೂರೈಸಲು ನಿರಾಕರಿಸಬಹುದು. ಹಾಗೆ ಆದ್ದರಿಂದ ಅಂತಿಮವಾಗಿ ನಿಮಗೆ ನಿರಾಸೆ ಕೂಡ ಆಗಬಹುದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನೋಡಿ, ಆಪ್ತ ಸ್ನೇಹಿತನ ಸಹಾಯದಿಂದ ಇವತ್ತು ಕೆಲವು ವ್ಯಾಪಾರಿಗಳಿಗೆ ಹಣದ ಲಾಭವಾಗುವ ಸಾಧ್ಯತೆ ಇದೆ. ಈ ಹಣ ನಿಮ್ಮ ಅನೇಕ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಮಿಥುನ ರಾಶಿಯವರಿಗೆ ನೀವು ದೀರ್ಘಕಾಲದಿಂದ ತೊಡಗಿಕೊಂಡಿರುವಂತಹ ಒಂದು ಪ್ರಮುಖ ಪ್ರಾಜೆಕ್ಟ್ ತಡವಾಗುವ ಸಾಧ್ಯತೆ ಇದೆ. ಬಿಡುವಿಲ್ಲದ ದಿನಚರಿಯ ನಂತರವೂ ನಿಮಗಾಗಿ ಸಮಯ ಸಿಗ್ತಾ ಇದ್ರೆ ನೀವು ಆ ಸಮಯವನ್ನು ಸರಿಯಾಗಿ ಬಳಸ್ಕೊಳ್ಬೇಕು. ಅದನ್ನು ಮಾಡಿ ನೀವು ನಿಮ್ಮ ಭವಿಷ್ಯವನ್ನು ಸುಧಾರಿಸ್ಕೊಳ್ಬಹುದು. ನಿಮ್ಮ ಸಂಗಾತಿ ನಿಮಗೆ ಮನಸ್ಸಿಲ್ಲದಿದ್ರೂ ಕೂಡ ಹೊರಗೆ ಹೋಗುವಂತೆ ಅಥವಾ ಮನೆಯಲ್ಲುಳಿಯುವಂತೆ ನಿಮ್ಮನ್ನ ಒತ್ತಾಯಿಸಬಹುದು. ಹಾಗೆ ಅದು ಅಂತಿಮವಾಗಿ ನಿಮಗೆ ಕಿರಿಕಿರಿಯನ್ನು ಕೂಡ ಉಂಟು ಮಾಡಬಹುದು. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಒಂದು ಅತ್ಯಂತ ಭಾವನಾತ್ಮಕ ನಿರ್ಧಾರ ಕೈಗೊಳ್ಳುವಾಗ ಇವತ್ತು ನೀವು ಸೀಮಿತವನ್ನ ಕಳೆದುಕೊಳ್ಳಬಾರದು, ಎಚ್ಚರಿಕೆಯಿಂದ ಇರಿ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಿದರೂ ಹಣದ ಹರಿವು ನಿಮ್ಮ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವಲ್ಲಿ ತೊಂದರೆಯನ್ನು ಉಂಟು ಮಾಡಬಹುದು. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆಹ್ಲಾದಕರ ಸಮಯ, ಬಾಕಿ ಇರುವ ಯೋಜನೆಗಳು ಅಂತಿಮ ರೂಪ ಪಡೀತವೆ. ಇದು ನಿಮ್ಮ ಪ್ರಾಮುಖ್ಯತೆ ನೀಡುವ ಸಂಬಂಧಗಳಿಗೆ ಒಂದು ಸಾಮ್ಯತೆಯನ್ನ ಕೊಡುವಂಥದ್ದು. ಇಲ್ಲದಿದ್ದರೆ ಸಂಬಂಧ ಮುರಿಯ ಮುರಿಯುವಂತಹ ಸಾಧ್ಯತೆ ಇದೆ. ಸಂಬಂಧಗಳಿಗೆ ನೀವು ಹೆಚ್ಚಿನ ಒಂದು ಬೆಲೆ ಕೊಡಬೇಕಾಗತ್ತೆ. ನೀವು ನಿಮ್ಮ ಸಂಗಾತಿಯ ನಡುವಿನ ಸಿಡುಕು ಕೇವಲ ಒಂದು ಸುಂದರವಾದ ನೆನಪಿನ ಕಾರಣದಿಂದಾಗಿ ಸ್ಥಗಿತಗೊಳ್ಳಬಹುದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಇವತ್ತು ಹೇಗಿದೆ ನೋಡಿ. ಇವತ್ತಿನ ದಿನ ನಿಮ್ಮ ಬಳಿ ಸಾಲವನ್ನು ಕೇಳುವಂಥ ಮತ್ತು ಅದನ್ನು ಹಿಂತಿರುಗಿಸದೆ, ಸಾಲ ಕೊಟ್ಟರು ಕೂಡ ಅದನ್ನು ವಾಪಸ್ ಕೊಡದೇ ಇರುವಂಥ ಸ್ನೇಹಿತರಿಂದ ನೀವು ದೂರ ಇರಬೇಕಾಗತ್ತೆ. ಸಾಲ ಕೊಡೋದನ್ನು ತಪ್ಪಿಸ್ಬೇಕಾಗತ್ತೆ. ನಿಮ್ಮ ಕುಟುಂಬಕ್ಕೆ ಸೂಕ್ತ ಸಮಯವನ್ನು ಇವತ್ತು ನೀವು ನೀಡಬೇಕಾಗತ್ತೆ. ಸಿಂಹರಾಶಿಯವರು ಇತರ ದೇಶಗಳಲ್ಲಿ ವೃತ್ತಿಪರ ಸಂಪರ್ಕಗಳನ್ನು ಹೊಂದ ಅಭಿವೃದ್ಧಿಪಡಿಸೋದಕ್ಕೆ ಸಿಂಹರಾಶಿಯವರಿಗೆ ಇದು ಒಂದು ಒಳ್ಳೆಯ ಸಮಯ, ಉತ್ತಮವಾದ ದಿನ. ಇವತ್ತು ನೀವು ನಿಮ್ಮ ಜೀವನ ಸಮಯವನ್ನು ಕಳೀತೀರಿ, ಒಳ್ಳೆ ಸಮಯವನ್ನು ಕಳೀತೀರಿ. ಆದರೆ ಯಾವುದೇ ಹಳೆಯ ವಿಷಯ ಮರಳಿ ಬಂದ್ ಮುಂದೆ ಬರುವ ಕಾರಣದಿಂದಾಗಿ ನಿಮ್ಮಿಬ್ಬರ ನಡುವೆ ಗೊಂದಲದ, ಅಂದರೆ ಸಂಗಾತಿ ಮತ್ತು ನಿಮ್ಮ ನಡುವೆ ಗೊಂದಲದ ವಾತಾವರಣ ಹಳೆ ವಿಚಾರಗಳಿಗಾಗಿ ಶುರುವಾಗಬಹುದು. ವಿವಾದಗಳಿರಲಿ ಅಥವಾ ಕಚೇರಿ ರಾಜಕೀಯವಿರಲಿ, ಇವತ್ತು ನೀವು ಎಲ್ಲದರಲ್ಲೂ ಕೂಡ ಅದ್ಭುತವಾಗಿ ವರ್ತನೆಯನ್ನು ಮಾಡ್ತೀರಿ. ಇನ್ನು ಕನ್ಯರಾಶಿ, ದೊಡ್ಡ ಯೋಜನೆಗಳನ್ನು ಮತ್ತು ಕಲ್ಪನೆಗಳಿರುವಂತಹ ಯಾವ್ದ ಯಾರಾದರೂ ನಿಮ್ಮ ಗಮನವನ್ನು ಸೆಳೀತಾರೆ. ಇವತ್ತು ಯಾವುದೇ ಹೂಡಿಕೆಗಳನ್ನು ಮಾಡುವ ಮೊದಲು ವ್ಯಕ್ತಿಯ ವಿಶ್ವಾಸಾರ್ಹತೆ ಮತ್ತು ಪ್ರಾಮಾಣಿಕತೆಯನ್ನು ನೀವು ದೃಢೀಕರಿಸಬೇಕಾಗತ್ತೆ. ಮನೆಯ ಕೆಲಸ ಸುಸ್ತು ಮಾಡುತ್ತೆ ಮತ್ತು ನಿಮ್ಮನ್ನ ಮಾನಸಿಕ ಒತ್ತಡದಲ್ಲಿರಿಸುತ್ತೆ. ಇವತ್ತು ನೀವು ನಿಮ್ಮ ಸಂಗಾತಿಯ ಹೃದಯ ಬಡಿತದಲ್ಲಿ ಜೊತೆಗಿರ್ತೀರಿ. ಕನ್ಯರಾಶಿಯವರು ಚಿಲ್ಲರೆ ಮತ್ತು ಸಗಟು ವ್ಯಾಪಾರಿಗಳಿಗೆ ಇವತ್ತು ಒಳ್ಳೆ ದಿನ. ಕನ್ಯರಾಶಿಯ ವ್ಯಾಪಾರಿಗಳಿಗೆ ಶಾಪಿಂಗ್ ಮತ್ತು ಇತರ ಚಟುವಟಿಕೆಗಳು ನಿಮ್ಮನ್ನ ದಿನವಿಡೀ ಬಿಡುವಿಲ್ಲದಂತೆ ಮಾಡುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿ ನೋಡಿ, ವಿವಾಹಿತ ಜನರು ಇವತ್ತು ತಮ್ಮ ಮಕ್ಕಳ ಶಿಕ್ಷಣದ ಮೇಲೆ ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕಾಗತ್ತೆ ತುಲಾರಾಶಿಯವರು. ಮತ್ತು ಸಂಬಂಧಿಗಳು ಸಂಬಂಧಿಗಳು ಬೆಂಬಲವನ್ನು ಕೊಡ್ತಾರೆ, ನಿಮಗೆ ಸಪೋರ್ಟ್ ಮಾಡ್ತಾರೆ ಮತ್ತು ನಿಮ್ಮ ಮನಸ್ಸಿಗೆ ಆ ಹೊರೆಯಾದ ಆ ತೊಂದರೆಯನ್ನ ಕಡಿಮೆ ಮಾಡ್ತಾರೆ. ಇವತ್ತು ನೀವು ಮತ್ತು ನಿಮ್ಮ ಪ್ರೀತಿ ಸಂಗಾತಿ ಪ್ರೀತಿಯ ಸಾಗರದಲ್ಲಿ ತೇಲ್ತೀರಿ ಮತ್ತು ಪ್ರೀತಿಯ ಔನ್ನತ್ಯವನ್ನು ಅನುಭವಿಸ್ತೀರಿ. ನೀವು ನಿಮ್ಮ ಕೆಲಸದಲ್ಲಿ ವಹಿಸುವ ಎಲ್ಲ ಶ್ರಮವೂ ಕೂಡ ಇವತ್ತು ಫಲ ಕೊಡುತ್ತೆ. ತುಲಾರಾಶಿಯವರಿಗೆ ಇವತ್ತು ನೀವು ಹಾಸಿಗೆಯಿಂದ ಎದ್ದೇಳುವುದಕ್ಕೆ ಸಾಧ್ಯವಾಗದಂತಹ ಮನಸ್ಥಿತಿ, ಒಂದು ರೀತಿಯ ಆ ಏನು ಆ ಸೋಮಾರಿತನದ ಭಾವನೆ ನಿಮ್ಮಲ್ಲಿ ಹವಾಮಾನದಿಂದ ಮೂಡಿರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಒತ್ತಡದ ದಿನದ ಹೊರತಾಗಿಯೂ ಆರೋಗ್ಯ ಪರಿಪೂರ್ಣವಾಗಿರುತ್ತೆ. ಇವತ್ತು ಊಹೆ, ನಿಮ್ಮ ಕೆಲವು ಊಹೆಗಳು ಲಾಭವನ್ನು ತರ್ತವೆ. ಕೌಟುಂಬಿಕ ಜವಾಬ್ದಾರಿಗಳು ಹೆಚ್ಚಾಗ್ತವೆ ವೃಶ್ಚಿಕ ರಾಶಿಯವರಿಗೆ. ಇವು ನಿಮ್ಮ ಮನಸ್ಸಿನ ಮೇಲೆ ಒತ್ತಡ ತರ್ತವೆ. ನಿಮ್ಮ ಸಂಗಾತಿಯು ಅನುಪಸ್ಥಿತಿ ಕಾಡುವ ಸಾಧ್ಯತೆ ಇದೆ. ಕೆಲಸದ ಪ್ರದೇಶದಲ್ಲಿ ನಿಮ್ಮ ಯಾವುದೇ ಸ್ಪರ್ಧಿಗಳು ಇವತ್ತು ನಿಮ್ಮ ವಿರುದ್ಧ ಸಂಚನ್ನು ರೂಪಿಸುವ ಸಾಧ್ಯತೆ ಇದೆ. ವೃಶ್ಚಿಕ ರಾಶಿಯವರು ಹುಷಾರಾಗಿರಬೇಕು. ಹಾಗಾಗಿ ಇವತ್ತು ನೀವು ಕಣ್ಣು ಮತ್ತು ಕಿವಿಗಳನ್ನು ತೆರೆದುಕೊಂಡು ಕೆಲಸ ಮಾಡಬೇಕು. ನಿಮ್ಮ ಸಂಗಾತಿಯ ಪ್ರೀತಿಗಾಗಿ ನೀವು ಹಂಬಲಿಸ್ತಾ ಇದ್ದಲ್ಲಿ ಈ ದಿನ ನಿಮ್ಮ ನಿಮ್ಮನ್ನ ಆಶೀರ್ವದಿಸುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರು ಇವತ್ತು ನೀವು ನಿಮ್ಮ ಆ, ಏನು ಆರೋಗ್ಯ ಮತ್ತು ನಿಮ್ಮ ನೋಟಗಳೇನಿದೆ ಅದನ್ನು ಸುಧಾರಿಸ್ಕೊಳ್ಳೋದಕ್ಕೆ ಕೆಲಸ ಮಾಡಲು ಸಾಕಷ್ಟು ಸಮಯವನ್ನು ಹೊಂದಿರ್ತೀರಿ. ಇವತ್ತು ನೀವು ಸಾಕಷ್ಟು ಸಕಾರಾತ್ಮಕತೆ, ಧನಾತ್ಮಕತೆಯಿಂದ ಮನೆಯಿಂದ ಹೊರಗಡೆ ಬರ್ತೀರಿ. ಆದರೆ ಕೆಲವು ಅಮೂಲ್ಯ ವಸ್ತುವಿನ ಕಳ್ಳತನದ ಕಳ್ಳತನ ಆಗತ್ತೆ. ಅದು ನಿಮ್ಮ ಮನಸ್ಸಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಒಂದು ಧಾರ್ಮಿಕ ಸ್ಥಳಕ್ಕೆ ಭೇಟಿ ಕೊಡ್ತೀರಿ ಅಥವಾ ಒಂದು ಸಂತನಂತ, ಅಂದರೆ ಯಾರು ಸನ್ಯಾಸಿ, ಜ್ಯೋತಿಷಿಗಳು ಅಥವಾ ಯಾರಾದರೂ ಸ್ವಾಮೀಜಿಗಳ ಬಳಿಗೆ ಹೋಗ್ತೀರಿ. ಮನಸ್ಸಿಗೆ ಶಾಂತಿಯನ್ನು ಕೂಡ ಆ ಸಂದರ್ಭದಲ್ಲಿ ಸಿಗುತ್ತೆ. ಇವತ್ತು ನಿಮ್ಮನ್ನ ನೀವು ವ್ಯಕ್ತಪಡಿಸಲು ಮತ್ತು ಸೃಜನಶೀಲ ಸ್ವರೂಪದ ಯೋಜನೆಗಳಲ್ಲಿ ಕೆಲಸ ಮಾಡಲು ಬಹಳ ಒಳ್ಳೆಯ ದಿನ ಧನುರಾಶಿಯವರಿಗೆ. ಈ ದಿನವನ್ನ ಚೆನ್ನಾಗಿ ಬಳಸಿಕೊಳ್ಳಿ. ಇನ್ನು ಮಕರ ರಾಶಿ.
ಮಕರ ರಾಶಿಯವರಿಗೆ ನೋಡಿ, ನಿಮ್ಮ ತಂದೆ ಯಾವುದೇ ಸಲಹೆ ಇವತ್ತು ಕೆಲಸದ ಸ್ಥಳದಲ್ಲಿ ಇವತ್ತು ನಿಮಗೆ ಹಣದ ಪ್ರಯೋಜನವನ್ನು ಕೊಡುತ್ತೆ ತಂದೆಯ ಸಲಹೆ ಅನ್ನುವಂಥದ್ದು. ಹಾಗೆ ಸಂತೋಷದ, ಚೈತನ್ಯದಾಯಕ, ಪ್ರಿಯವಾದಂತಹ ಮತ್ತು ನಿಮ್ಮ ಖುಷಿಯ ಸ್ವಭಾವ ನಿಮ್ಮ ಸುತ್ತಮುತ್ತಲಿನವರಿಗೆ ಸಂತೋಷ ಮತ್ತು ಖುಷಿಯನ್ನು ತರುತ್ತೆ. ಒಂದು ಉತ್ತಮ ಸಂವಹನ, ಒಂದು ಭೇಟಿ, ನಿಮ್ಮ ಪ್ರೀತಿ ಪಾತ್ರರಿಂದ ಅಥವಾ ಸಂಗಾತಿಯಿಂದ ಬರುವ ಸಂದೇಶ ಇವತ್ತು ನಿಮ್ಮ ಸ್ಥೈರ್ಯವನ್ನ, ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುತ್ತೆ ಮಕರ ರಾಶಿಯವರಿಗೆ. ನೋಡಿ, ಸಣ್ಣ ವ್ಯಾಪಾರ ಮಾಡುವಂತಹ ಈ ಮಕರ ರಾಶಿಯ ಜನರಿಗೆ ಇವತ್ತು ನಷ್ಟ ಆಗಬಹುದು. ಆದಾಗ್ಯೂ ಕೂಡ ನೀವು ಚಿಂತಿಸಬೇಕಾಗಿಲ್ಲ. ನಿಮ್ಮ ಪರಿಶ್ರಮ ಸರಿಯಾದ ದಿಕ್ಕಿನಲ್ಲಿದ್ದರೆ ನೀವು ಖಂಡಿತವಾಗಿಯೂ ಇವತ್ತು ಉತ್ತಮ ಫಲಿತಾಂಶವನ್ನು ಪಡಿತೀರಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರು ನೋಡಿ, ನೀವು ಕಮಿಷನ್ಗಳಿಂದ, ಡಿವಿಡೆಂಟ್ಗಳಿಂದ ಅಥವಾ ರಾಜ ಏನು ರಾಯಧನಗಳು ಅಂತ ಏನು ಹೇಳ್ತೀವಿ, ಇದರಿಂದ ಪ್ರಯೋಜನವನ್ನ ಇವತ್ತು ನೀವು ಪಡೀತೀರಿ. ಮಕ್ಕಳು ಅವರ ವೃತ್ತಿಯನ್ನ ಯೋಜಿಸುವುದಕ್ಕಿಂತ ಹೆಚ್ಚಾಗಿ ಹೊರಾಂಗಣ ಚಟುವಟಿಕೆಗಳಲ್ಲೇ ಸಮಯವನ್ನು ಕಳೆಯೋದ್ರಿಂದ ಅವರು ನಿಮಗೆ ನಿರಾಸೆಯನ್ನು ಉಂಟು ಮಾಡಬಹುದು. ಕುಂಭರಾಶಿಯವರಿಗೆ ಅವರ ಮಕ್ಕಳಿಂದ ಸ್ವಲ್ಪ ನಿರಾಸೆ ಆಗಬಹುದು. ನಿಮ್ಮ ಆಂತರಿಕ ಶಕ್ತಿ ದಿನದ ಕೆಲಸವನ್ನು ಉತ್ತಮಗೊಳಿಸುವಲ್ಲಿ ನಿಮ್ಮನ್ನ ಬೆಂಬಲಿಸುತ್ತೆ. ಇವತ್ತು ನೀವು ಪ್ರಮುಖ ಸಮಸ್ಯೆಗಳ ಮೇಲೆ ಗಮನ ನೀಡಬೇಕು. ನೀವು ಮೂಡ್ ಆಫ್ ಆಗಿರೋದ್ರಿಂದ ನಿಮ್ಮ ಸಂಗಾತಿಯ ಮೇಲೆ ನೀವು ಸಿಟ್ಟಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಮೀನರಾಶಿ. ಮೀನರಾಶಿಯವರು ನೋಡಿ, ಕಳೆದ ದಿನಗಳನ್ನು ಹೋಲಿಸಿದ್ರೆ ಇವತ್ತು ನಿಮಗೆ ಆರ್ಥಿಕವಾಗಿ ಬಹಳ ಚೆನ್ನಾಗಿದೆ. ಹಣಕಾಸಿನ ವಿಚಾರದಲ್ಲಿ ಬೇರೆಲ್ಲ ದಿನಗಳಿಂದ ಇವತ್ತು ಚೆನ್ನಾಗಿರುತ್ತೆ. ಮತ್ತು ನೀವು ಹೆಚ್ಚಿನ ಹಣವನ್ನ ಪಡಿತೀರಿ, ಬೇರೆ ಬೇರೆ ಕಡೆಗಳಿಂದ ಹಣವನ್ನು ಪಡಿತೀರಿ. ನಿಮ್ಮ ಮಕ್ಕಳು ನಿಮ್ಮನ್ನು ಸಂತೋಷವಾಗಿರಿಸುವುದಕ್ಕೆ ತಮಗೆ ಸಾಧ್ಯವಿರುವುದೆಲ್ಲವನ್ನೂ ಕೂಡ ಮಾಡ್ತಾರೆ. ನಿಮ್ಮ ಪ್ರೀತಿ ಪಾತ್ರರ ತೋಳುಗಳಲ್ಲಿ ನೀವು ಸಮಾಧಾನವನ್ನು ಪಡ್ತೀರಿ. ಮೀನರಾಶಿಯವರು ಇವತ್ತು ನಿಮ್ಮ ಕಲಾತ್ಮಕ ಮತ್ತು ಸೃಜನಶೀಲ ಸಾಮರ್ಥ್ಯ ಬಹಳಷ್ಟು ಮೆಚ್ಚುಗೆ ತರುತ್ತೆ ಮತ್ತು ನಿಮಗೆ ಅನಿರೀಕ್ಷಿತ ಪ್ರತಿಫಲಗಳನ್ನು ತರುತ್ತೆ. ಇವತ್ತು ನಿಮ್ಮ ಜೀವನ ಸಂಗಾತಿಯನ್ನ ಆಶ್ಚರ್ಯಗೊಳಿಸುವ ಸಾಧ್ಯತೆ ಇದೆ. ಇದು ಮದುವೆಯ ಉಜ್ವಲವಾದ ದಿನವನ್ನ ಅನುಭವಿಸುವ ದಿನವಾಗಿದೆ. ಮೀನರಾಶಿಯವರಿಗೆ ಈ ದಿನವನ್ನ ಬಳಸ್ಕೊಳ್ಳಿ. ಈ ದಿನವನ್ನ ನೀವು ಆ, ಆ ದಿನದ ಸ್ವ ಏನು ಸಂತೋಷವನ್ನ ನೀವು ಅನುಭವಿಸಬೇಕು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.